ಹಾಯ್ ಹಲೋ ಸ್ನೇಹಿತರೆ, welcome back to your my channel. ಬನ್ನಿ ಸ್ನೇಹಿತರೆ, ನಾನು ಎಲ್ಲರ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಇದ್ದೇ ಇರುತ್ತೆ. ಅವರಿಗಾಗಿ ಅಲ್ಲಿ ಚಿಕ್ಕವರಿಗಿಂದ ದೊಡ್ಡವರವರೆಗೂ ಕೂಡ ಬಳಸ್ಕೋಬೋದು. ತುಂಬಾ ಸಿಂಪಲಾಗಿ ಹೇರ್ ಡ್ರೈ ಕಲರ್ ಯಾವ ರೀತಿ ಮನೆಯಲ್ಲಿ ಮಾಡ್ಕೋಬೋದು ಅಂತ ತೋರಿಸ್ತಾ ಇದ್ದೀನಿ. ಕೆಮಿಕಲ್ ಇಲ್ಲದೇ ಮಾಡ್ಕೋವಂಥ ಹೇರ್ ಡ್ರೈ ನೋಡ್ಬೋದು. ಹಾಗಾದರೆ ತಡ ಮಾಡದೆ ನೋಡೋಣ. ಅದು ಮಾಡೋದಕ್ಕಾಗಿ ನಾನು ಇವಾಗ ಸ್ಟೋವ್ ಮೇಲೆ ಒಂದು ಸಣ್ಣ ಬಾಣಲಿ ಇಟ್ಕೊಂಡಿದ್ದೀನಿ. ಯಾವುದಾದ್ರೂ ಇಟ್ಕೊಳ್ಳಿ, ಸಣ್ಣ ಬೌಲ್ ಏನಾದರೂ ಇಟ್ಕೋಬೋದು. ಇವಾಗ ನಾನು ಬೌಲ್ ಇಟ್ಕೊಂಡಿರೋದು. ಈ ಬೌಲಲ್ಲಿ ನಾನು ಫಸ್ಟಿಗೆ ಏನು ಹಾಕ್ತಾಯಿದ್ದೀನಿ ಅಂದರೆ, ನೀವು ಯಾವುದೇ ಬ್ರ್ಯಾಂಡ್ ಇರಲಿ ಟೀ ಪುಡಿ ಯೂಸ್ ಮಾಡ್ತಿರಲ್ಲ, ಅದು ಟೀ ಪುಡಿ ತೊಗೋಬೇಕಾಗತ್ತೆ. ಇವಾಗ ನಾನು ಒಂದು 2 ಸ್ಪೂನಷ್ಟು ಹಾಕ್ಕೊಂಡಿದ್ದೀನಿ ಟೀ ಪುಡಿ. ನಾನು ಇವಾಗ ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡ್ತಾ ಇರೋದು, ನೀವು ಬೇಕಾದರೆ ಜಾಸ್ತಿ ಕ್ವಾಂಟಿಟಿಯಲ್ಲಿ ಮಾಡೋದ್ರೆ ಸ್ವಲ್ಪ ಜಾಸ್ತಿ ತೊಗೋಬೇಕಾಗತ್ತೆ. ಇವಾಗ ನೋಡ್ತಾ ಇರ್ಬೋದು, ಈ ರೀತಿ ಚೆನ್ನಾಗಿ ಕಪ್ಪಗಾಗೋವರೆಗೂ ನಾವು ಈ ರೀತಿ ಕೈಗೆ ಆಡಿಸ್ತಾ ಇರಬೇಕು. ಟೀ ಪುಡಿ ಇದೆಯಲ್ಲ ವೀಕ್ಷಕರೇ, ಪೂರ್ತಿ ಕಪ್ಪು ಕಲರ್ ಬರಬೇಕು, ಅಲ್ಲಿವರೆಗೂ ಚೆನ್ನಾಗಿ ಈ ರೀತಿ ಕೈ ಆಡಿಸ್ತಾ ಇರಬೇಕು. ಅದು ನೋಡ್ತಾ ಇರ್ಬೋದು, ಕಪ್ಪು ಕಲರ್ ಬರ್ತಾ ಬರ್ತಾ ಹೋದ್ಮೇಲೆ ಅದಕ್ಕೆ ಒಳಗಡೆಯಿಂದ ಹೊಗೆ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಹೊಗೆ ಬಂದರೂ ಕೂಡ ಪರವಾಗಿಲ್ಲ, ತುಂಬಾ ಕಪ್ಪಗಾಗಬೇಕು, ಅಲ್ಲಿವರೆಗೂ ಚೆನ್ನಾಗಿ ನೀವು ಕೈ ಆಡಿಸ್ತಾ ಇರಿ. ಇವಾಗ ಈ ರೀತಿ ಕಪ್ಪುಗ ಹೊಗೆ ಚೆನ್ನಾಗಿ ಬರ್ತಾ ಹೋದ್ಮೇಲೆ ಅದರಲ್ಲಿ ನಾನು ಇವಾಗ ನೀರು ಹಾಕ್ತಾಯಿದ್ದೀನಿ ನೋಡಿ. ಒಂದು ಸಣ್ಣ ಟೀ ಕುಡಿಯುವಂಥ ಗ್ಲಾಸಿಂದ ನೀರು ಹಾಕ್ಕೊಂಡಿದ್ದೀನಿ. ಇವಾಗ ನಿಮಗೆ ಕಾಣಿಸ್ತಾ ಇರ್ಬೋದು ಎಷ್ಟೆಲ್ಲ ಕಪ್ಪು ಕಲರ್ ಬಂದಿರೋದಂತ. ಎಷ್ಟು ಕಪ್ಪು ಕಲರ್ ಬರಬೇಕು ನೋಡಿ, ಅಲ್ಲಿವರೆಗೂ ಸ್ವಲ್ಪ ಹೊತ್ತು ಹುರಿಬೇಕಾಗತ್ತೆ ಅದು ಟೀ ಪುಡಿ. ಆಮೇಲೆ ಕಡಿಮೆ ಜಾಸ್ತಿ ಮಾಡ್ಕೋಬೋದು ನೀರು. ಇವಾಗ ಇನ್ನೂ ಸ್ವಲ್ಪ ನೀರು ಹಾಕಿ ಚೆನ್ನಾಗಿ ಇದು ಕುದಿಸ್ಕೋಬೇಕು. ಎಲ್ಲಿವರೆಗೂ ಅಂದರೆ ಟೀ ಪುಡಿ ಚೆನ್ನಾಗಿ ಕುದಿಬೇಕು. 1, 2, 3 ನಿಮಿಷ ನೀರು ಹಾಕಿರ್ತೀವಲ್ಲ, ಸ್ವಲ್ಪ ನೀರು ಚೆನ್ನಾಗಿ ಅಟ್ಟಿಸ್ಕೋಬೇಕು, ಅಲ್ಲಿವರೆಗೂ ಕುದಿಸ್ಕೊಳ್ತಾ ಹೋಗಿ. ಈಗ ನಾನು 1 ಗ್ಲಾಸಷ್ಟು ನೀರು ಹಾಕಿದ್ದೀನಿ ಅಂದರೆ ಅದು ಅರ್ಧ ಗ್ಲಾಸಷ್ಟು ನೀರು ಹಾಕಬೇಕು ಸ್ನೇಹಿತರೆ. ಅಲ್ಲಿವರೆಗೂ ಕುದಿಸ್ಕೊಂಡು ತೊಗೊಂಡು ಇವಾಗ ಎಲ್ಲ ಕೂಡ ನೋಡಿ ನಾನು ಈ ರೀತಿ ಸೋದಿಸ್ಕೊಂಡು ತೊಗೊಂಡ್ರಂಥ ಟೀ ಪುಡಿ ನೋಡಿ. ಈ ಟೀ ಪುಡಿ ಏನು ಮಾಡಬೇಕಂದ್ರೆ ಸ್ವಲ್ಪ ಬಿಸಿಲಿಗೆ ಇಟ್ಕೋಬೇಕು ಒಂದು ದಿವಸ. ಒಂದು ದಿವಸದವರೆಗೆ ಬಿಸಿಲಿಗೆ ಇಟ್ಕೊಂಡ್ಮೇಲೆ ಈ ರೀತಿ ಒಣಗಿರುತ್ತೆ. ಆಮೇಲೆ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಬ್ಲ್ಯಾಕ್ ಆಗಿರೋದಂತ. ಇವಾಗ ಇದು ನೋಡಿ ಕೈಯಲ್ಲಿ ಈ ರೀತಿ ಚೂರು ಚೂರು ಆಗ್ತಾ ಇರೋದು, ಈ ರೀತಿ ಚೂರು ಚೂರು ಆಗಬೇಕು, ಅಲ್ಲಿವರೆಗೂ ನಾವು ಬಿಸಿಲಲ್ಲಿ ಒಣಗಿಸ್ಕೊಂಡು ತೊಗೋಬೇಕು. ಇವಾಗ ಆಮೇಲೆ ಏನು ಮಾಡೋದಂದರೆ ತೋರಿಸ್ತೀನಿ ನೋಡಿ ಬನ್ನಿ. ಒಂದು ಸಣ್ಣ ಮಿಕ್ಸಿ ಜಾರ್ ತಗೊಂಡು ನಾನು ಅದರಲ್ಲಿ ಇವಾಗ ಇದು ಒಣಗಿರುವಂಥ ಟೀ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಇದು ಸ್ವಲ್ಪ ಮಿಕ್ಸಿ ಮಾಡ್ಕೊಂಡು ಬರ್ತೀನಿ. ಇವಾಗ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಬ್ಲ್ಯಾಕ್ ಆಗಿರೋದಂತ, ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಕಲರ್ ಬಂದಿರೋದು ನೋಡಿ. ಈ ಥರ ಕೂಡ ನಾವು ಸಿಂಪಲಾಗಿ ಮನೆಯಲ್ಲಿರುವಂಥದ್ದು ಏನೂ ಕೂಡ ಹಾಕದೇ ಕೆಮಿಕಲ್ ವಿತ್ತವಾಗಿ ನಾವು ಹೇರ್ ಡ್ರೈ ಕಲರ್ ಮಾಡ್ಕೋಬೋದು ಸ್ನೇಹಿತರೆ. ಇವಾಗ ಇನ್ನೊಂದು ಸರ್ತಿ ಮಿಕ್ಸಿ ಮಾಡ್ಕೊಂಡು ಬಂದಿದ್ದೀನಿ. ಇವಾಗ ನೋಡಿ ಎಷ್ಟು ಪುಡಿಯಾಗಿರೋದಂತ, ತುಂಬಾ ಚೆನ್ನಾಗಾಗುತ್ತೆ ಸ್ನೇಹಿತರೆ. ಎಲ್ಲರ ತಲೆಯಲ್ಲೂ ಕೂಡ ಬಿಳಿ ಕೂದಲ ಸಮಸ್ಯೆ ಇದ್ದೇ ಇರುತ್ತೆ. ಒಂದು ಸರ್ತಿ ಹಚ್ಕೊಂಡು ನೋಡಿ ವೀಕ್ಷಕರೇ, ಮತ್ತೊಂದು ಸರ್ತಿ ನಿಮ್ಮ ತಲೆಯಲ್ಲಿ ಬಿಳಿ ಕೂದಲ ಸಮಸ್ಯೆ ಕಾಡುವುದಿಲ್ಲ. ಇವಾಗ ನೋಡ್ತಾ ಇರ್ಬೋದು ಎಷ್ಟೆಲ್ಲ ಚೆನ್ನಾಗಿ ಕಲರ್ ಬರ್ತಾ ಇರೋದಂತ. ಇವಾಗ ನಾನಿದು ಪುಡಿ ಮಾಡಿರೋಂಥದ್ದು ಏನು ಮಾಡ್ತೀನಿ ಅಂದರೆ ಒಂದು ಸಣ್ಣ ಬೌಲಲ್ಲಿ ತೆಗಿತೀನಿ.
ನೀವು ಇದು ಬೇಕಾದರೆ ನೀವು ನಾರ್ಮಲಿ ಮೆಹಂದಿ ಪ್ಯಾಕೆಟ್ ಇರುತ್ತಲ್ಲ ವೀಕ್ಷಕರೇ, ಗಣೇಶ್ ಮೆಹಂದಿ ಪ್ಯಾಕೆಟ್, ಅದರಲ್ಲೂ ಕೂಡ ಮಿಕ್ಸ್ ಮಾಡಿ ಹಚ್ಕೋಬೋದು. ಇಲ್ಲ ಅಂದರೆ ನೀವು ಇದಕ್ಕೆ ಸ್ವಲ್ಪ ನಾವೇನು ಸೇರಿಸ್ಕೋಬೇಕಂತ ಅದು ಕೂಡ ತೋರಿಸ್ತೀನಿ ನೋಡಿ. ಇವಾಗ ಎಲ್ಲ ಕೂಡ ಉಳಿದಿರೋದೆಲ್ಲ ಒಂದು ಸಣ್ಣ ಬೌಲಲ್ಲಿ ತೆಗೆದಿದ್ದೀನಿ ನೋಡಿ. ಎಷ್ಟು ಕಪ್ಪಾಗಿರೋದು ಸ್ನೇಹಿತರೆ, ಇಷ್ಟು ಚೆನ್ನಾಗಿ ನೀವು ಕೂಡ ಯೂಸ್ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಅನ್ಬೋದು. ಯಾಕಂದರೆ ಸಣ್ಣವರಿಗೆ ಆಗಿದ್ರೂ ಕೂಡ ಏನಾದರೂ ಹಚ್ಬೇಕಂತ ಯೋಚನೆ ಮಾಡ್ತಾ ಇರ್ತೀವಲ್ವ, ಈ ಥರ ಬಳಸ್ಬೋದು. ಇವಾಗ ಇದರಲ್ಲಿ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕ್ಕೋಬೇಕು. ಒಂದೇ ಒಂದು ಸ್ಪೂನಷ್ಟು ಕೊಬ್ಬರಿ ಎಣ್ಣೆ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಮತ್ತೆ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಕಪ್ಪು ಕಲರ್ ಬರ್ತಾ ಇರೋದಂತ. ಸೇಮ್ ಗೋದ್ರೇಜ್ ಕಲರ್ ಯಾವ ರೀತಿ ಇರುತ್ತಾರೋ ವೀಕ್ಷಕರೇ, ಅದೇ ಥರ ಬರೋದು. ಈ ಥರ ಕಲಸಿ ಇಡಬೇಕು 1 ಅವರಷ್ಟು. ಆಮೇಲೆ ನೋಡಿ ಚೆನ್ನಾಗಿ ತಲೆಗೆ ಹಚ್ಕೊಂಡ್ವಿ ಅಂದರೆ ತುಂಬಾ ಚೆನ್ನಾಗಿ ಬ್ಲ್ಯಾಕ್ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡಿ ನೋಡಿ, ನಿಮಗೂ ಕೂಡ ಯೂಸ್ ಆಗೇ ಆಗುತ್ತೆ. ಈ ರೀತಿ ಸ್ವಲ್ಪ ತರಿ ತರಿ ಆಗಿದ್ದರೆ ಸ್ವಲ್ಪ ಮತ್ತೊಂದು ಸರ್ತಿ ನೀವು ಮಿಕ್ಸಿ ಕೂಡ ಮಾಡ್ಕೊಂಡು ಬರ್ಬೋದು. ಒಂದು ಸರ್ತಿ ಸ್ವಲ್ಪ ಮಿಕ್ಸಿ ಮಾಡಿಕೊಂಡು ಮತ್ತೆ ಈ ರೀತಿ ಪೇಸ್ಟ್ ಥರ ರೆಡಿಯಾಗಿರುತ್ತೆ, ಆವಾಗ ಕೂಡ ನೀವು ಹಚ್ಕೋಬೋದು. ಖಂಡಿತವಾಗಿ ವೀಕ್ಷಕರೇ, ನಿಮಗೂ ಕೂಡ ಇವತ್ತಿಂದು ಹೇರ್ ಡ್ರೈ ಮಾಡಿರುವಂಥ homemade ನಿಮಗೂ ಕೂಡ ಇಷ್ಟ ಆದರೆ ವೀಕ್ಷಕರೇ, ಖಂಡಿತವಾಗಿ ವಿಡಿಯೋಗೂ ಕೂಡ ಲೈಕ್ ಕೊಡಿ, ಹಾಗೆ 4 ಜನರಿಗೆ ಶೇರ್ ಮಾಡಿ. ಅವರು ಕೂಡ ಈ ರೀತಿ ವಿಡಿಯೋ ಕೂಡ ನೋಡಿಕೊಂಡು ಟ್ರೈ ಮಾಡ್ಬೋದು. ತುಂಬಾ ಯೂಸ್ಫುಲ್ ಅನ್ಬೋದು. ಯಾಕಂದರೆ ನೋಡಿ, ಟೀ ಪುಡಿ ಎಲ್ಲರ ಮನೇಲಿ ಇದ್ದೇ ಇರುತ್ತೆ. ನಾವು ಎಷ್ಟೆಲ್ಲ ಟೀ ಪುಡಿ ಇದ್ದರೂ ಕೂಡ ಒಂದೆರಡು ಸ್ಪೂನಷ್ಟು ತೊಗೊಂಡು ಈ ರೀತಿ ಯೂಸ್ಫುಲ್ ಮಾಡ್ಕೋಬೋದು ನೋಡಿ. ಇಲ್ಲಾಂದರೆ ನೀವು ಟೀ ಮಾಡಿರೋಂಥ ಸೋದಿಸಿರುವಂಥ ಅದು ಟೀ ಪುಡಿ ಕೂಡ ನೀವು ಈ ರೀತಿ ಒಣಗಿಸ್ಕೊಂಡು ತೊಗೊಂಡು ಕೂಡ ಮಾಡ್ಕೋಬೋದು. ತುಂಬಾ ಯೂಸ್ಫುಲ್ ಆಗುವಂಥದ್ದು ತೋರಿಸಿದ್ದೀನಿ ಸ್ನೇಹಿತರೆ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಗಿರುತ್ತೆ ಅವ್ರು ಪ್ಲೀಸ್ ಲೈಕ್ ಮಾಡಿ, ಸಪೋರ್ಟ್ ಮಾಡಿ ಅಂತ ಕೇಳ್ಕೊಳ್ತೀನಿ. ನೋಡಿ, ಕೈಗೆ ಕೂಡ ಎಷ್ಟು ಚೆನ್ನಾಗಿ ಅಂಟ್ಕೊಳ್ತಾ ಇರೋದು. ಮತ್ತು ನಾನು ಸ್ವಲ್ಪ ನೀರು ಹಾಕ್ಕೊಂಡು ಕೂಡ ತೊಳ್ಕೊಂಡ್ರು ಕೂಡ ಹೋಗೋದಿಲ್ಲ ಬೇಗನೆ. ಅದು 1 ಅವರ್ ಅಷ್ಟು ನೆಂದರೆ ಮತ್ತೆ ಪೂರ್ತಿ ಕಪ್ಪು ಜಾಸ್ತಿನೇ ಆಗುತ್ತೆ ಸ್ನೇಹಿತರೆ. ಖಂಡಿತವಾಗಿ ಟ್ರೈ ಮಾಡಿ, ನಿಮಗೂ ಕೂಡ ಗೊತ್ತಾಗುತ್ತೆ. ಯೂಸ್ ಮಾಡ್ಕೊಂಡು ನೋಡಿ. ಇಷ್ಟ ಆದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.